ತಾಲೂಕಿನ ಬಾದಿಮನಾಳ ಗ್ರಾಮದಲ್ಲಿ ಭಕ್ತಿ ಮತ್ತು ಪವಾಡದ ಸಂಗತಿಯೊಂದು ಬೆಳಕಿಗೆ ಬಂದಿದೆ. ಕಳೆದ ಕೆಲವು ದಿನಗಳಿಂದ ರೈತನ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ದೇವರು.
ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಬಾದಿಮನಾಳ ಗ್ರಾಮದಲ್ಲಿ ಭಕ್ತಿ ಮತ್ತು ಪವಾಡದ ಸಂಗತಿಯೊಂದು ಬೆಳಕಿಗೆ ಬಂದಿದೆ. ಕಳೆದ ಕೆಲವು ದಿನಗಳಿಂದ ರೈತನ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ದೇವರು ಇಂದು ಹುತ್ತದ ಮಣ್ಣಿನಿಂದ ಹೊರಬಂದಿದ್ದಾರೆ. ಹೌದು, ಗ್ರಾಮದ ಜಮೀನೊಂದರಲ್ಲಿ ಹುತ್ತ ಅಗೆದಾಗ ಅಲಾಯಿ ದೇವರು ಪತ್ತೆಯಾಗಿದ್ದು, ಸಾವಿರಾರು ಜನರು ಈ ಪವಾಡವನ್ನು ಕಣ್ಣಾರೆ ನೋಡಲು ಧಾವಿಸುತ್ತಿದ್ದಾರೆ. ಕುಷ್ಟಗಿ ತಾಲೂಕಿನ ಬಾದಿಮನಾಳ ಗ್ರಾಮದ ನಿವಾಸಿ ಯಮನೂರಪ್ಪ ಗೊಣ್ಣಾಗರ ಎಂಬುವವರಿಗೆ ಸೇರಿದ ಜಮೀನಿನಲ್ಲಿ ಈ ಅಚ್ಚರಿಯ ಘಟನೆ ಸಂಭವಿಸಿದೆ. ಯಮನೂರಪ್ಪ ಅವರಿಗೆ ಕಳೆದ ಕೆಲವು ದಿನಗಳಿಂದ "ನಾನು ಹುತ್ತದಲ್ಲಿದ್ದೇನೆ, ನನ್ನನ್ನು ಹೊರತೆಗೆಯಿರಿ" ಎಂದು ಕನಸಿನಲ್ಲಿ ದೇವರ ಸೂಚನೆ ಸಿಗುತ್ತಿತ್ತು ಎನ್ನಲಾಗಿದೆ. ಈ ವಿಷಯವನ್ನು ಗ್ರಾಮಸ್ಥರ ಗಮನಕ್ಕೆ ತಂದ ಯಮನೂರಪ್ಪ ಇಂದು ಹಿರಿಯರ ಸಮ್ಮುಖದಲ್ಲಿ ಹುತ್ತವನ್ನು ಅಗೆದಿದ್ದಾರೆ. ಹುತ್ತವನ್ನು ಅಗೆಯುತ್ತಿದ್ದಂತೆ ಗ್ರಾಮಸ್ಥರು ಬೆರಗಾಗುವ ದೃಶ್ಯ ಕಂಡಿದೆ. ಹುತ್ತದ ಆಳದಲ್ಲಿ ಅತ್ಯಂತ ಸುಸ್ಥಿತಿಯಲ್ಲಿರುವ ಅಲಾಯಿ ದೇವರು ಪಂಜ ಪತ್ತೆಯಾಗಿವೆ. ಈ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡಿದ್ದು, ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನಸಾಗರವೇ ಬಾದಿಮನಾಳ ಗ್ರಾಮದತ್ತ ಹರಿದು ಬರುತ್ತಿದೆ. ಪೂಜೆ ಪುನಸ್ಕಾರಗಳು ಆರಂಭವಾಗಿದ್ದು, ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ.
ನಮ್ಮ ಮನೆ ಹತ್ರ ತೆಗ್ಯಾರ. ನನ್ನ ತಲೆ ಮುಗಿದ ಮೂರ್ ತಲೆ ಆತ್ರ ಅದು ಇಲ್ಲಿ. ಅದಾರಂತ ಎಲ್ಲಾರು ಹೇಳ್ತಿದ್ರಿ ಅವ್ರು.
ಒಟ್ಟ ಮೂರು ತಲೆ ಅದಾವನ್ರಿ?
ಈ ನನ್ನ ತಲೆ ಮುಗಿದ ಮೂರ್ ತಲೆ ಆದ್ರಿ ಸರ್ ಇಲ್ಲಿ ಇರಾಕತ್ತಿ.
ಒಟ್ಟು ಆ ಹುತ್ನ್ಯಾಗ ಐತಿ ಅಂತ ಹೇಳ್ಯಾರ ಏಕ.
ಅದಾವ ಅನ್ನೋದು.
ಅಲ್ರಿ, ಐತೆ ಐತೆ ಅನ್ನೋದು.
ನಾವ್.
ದಿವಸದಲ್ಲಿ ಬಾದಿಮನಾಳ ಗ್ರಾಮ ಹಾಗೂ ಸುತ್ತಮುತ್ತ ಗ್ರಾಮದಿಂದ ಬಂದಂಥ ಸಕಲ ಭಕ್ತರಿಗೆ ಇವತ್ತು ನಾವೆಲ್ಲ ಹೇಳೋದೇನಂತಂದ್ರೆ, ಇವತ್ತು ಹಲವಾರು ದಿನಗಳಲ್ಲಿ ಜಾಗೀರ್ ತುಮನಟ್ಟಿ ಗುರುಸ್ಥಳ ಇತ್ತು, ಬಾದಿಮನಾಳ ದೇವಸ್ಥಾನ ಇತ್ತು, ಎರಡೂ ಕೂಡಿ ಇವತ್ತು ದೇವರದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಬಾದಿಮನಾಳ ಗ್ರಾಮದಿಂದ ದೇವರು ಜಾಗೀರ್ ತುಮನಟ್ಟಿ ಗ್ರಾಮಕ್ಕೆ ಹೋಗಿ ಅಲೆ ಬೆಲೆ ಕೊಟ್ಟು ತಮ್ಮ ಹಳ್ಳಿ ತಮ್ಮ ಗ್ರಾಮಕ್ಕೆ ಆಗಮಿಸಿದ್ರು. ಹಲವಾರು ದಿವಸಗಳಿಂದ ಇವತ್ತು ಇಲ್ಲಿ ಇರ್ತಕ್ಕಂಥ ಇದು ಒಂದು ದೇವರು ಕುದುರೆ, ಈ ಹಜಾರು ಕುದುರೆಗಳು ಮತ್ತೊಬ್ರು ಇನ್ನೊಬ್ರು ಇದ್ದಾರ. ಈಗ ದೇವರುಗಳು ಅವ್ರು ಏನು ಹೇಳ್ತಾ ಇದ್ರು, ಈ ಹುತ್ತದಲ್ಲಿ ದೇವರುಗಳು ಇದ್ದಾವು, ದೇವರುಗಳು ಇದ್ದಾವು ಅಂತ ಹೇಳಿ ಕೆಲವಷ್ಟು ದಿನಗಳ ಹಿಂದೆ ಹೇಳ್ತಾ ಇದ್ರು. ಆದರೂ ಜನಗಳು ಇವತ್ತಿನ ದಿನದಲ್ಲಿ ಮೂಢನಂಬಿಕೆ ಇರ್ಬೋದು ಅಂತ ಹೇಳಿ ಜನಗಳು ತಿಳ್ಕೊಂಡಿದ್ರು. ಅದು ಇವತ್ತಿನ ದಿವಸದಲ್ಲಿ ಸತ್ಯಾಂಶ ಏನು ಅಂತಕ್ಕಂಥ ಒಂದು ಮಾತುಗಳನ್ನು ಹೇಳಕ ಇವತ್ತು ದೇವರು ತಮ್ಮ ಪವಾಡ ನಾನು ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಒಂದು ಅಜ್ಜಾರ್ ಹೇಳಿದಾಗ ಎಲ್ಲ ದೈವ ಕೂಡಿ ಒಪ್ಪಂದ ನೀಡ್ತು. ಮತ್ತು ಸುತ್ತಮುತ್ತಲ ಗ್ರಾಮಗಳಿಂದಂತ ಎಲ್ಲ ಭಕ್ತರಿಗೆ ಬರಕ ಹೇಳಿದ್ರು. ಆದ್ರೆ ಬರ್ತಕ್ಕಂಥ ಭಕ್ತರು ಇವತ್ತು ಇಷ್ಟ ಮಂದಿ ಬಂದ್ರ, ಇವತ್ತು ಸುಳ್ಳ್ಯವದ ಕರೆಯವದ ಅಂತಕ್ಕಂಥ ಮಾತೇ ಹೇಳಿ ಎಲ್ಲರೂ ಇಷ್ಟ ಬಂದ್ರ. ಆದ್ರೆ ಇವತ್ತು ನಿಜಾಂಶ ಏನು ಅಂತಕ್ಕಂಥದ್ದಂದ್ರೆ ಇವತ್ತು ಯಾವ ಹುತ್ತಾನು ಎಬ್ಬಿಲ್ಲ, ಯಾವುದು ಮುಚ್ಚಿಲ್ಲ, ಓದ್ ದೇವ್ರು ಇಟ್ಟರ ಅಂತಕ್ಕಂಥ ಭಾವನೆ ಯಾವುದಿಲ್ಲ. ಇವತ್ತು ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತಕ್ಕಂಥ ಒಂದು ವಿಷಯದಲ್ಲಿ ಎಲ್ಲ ದೈವದವರು ಒಂದ ಹಳ್ಳಿಯಲ್ಲ ಒಂದ ಊರಲ್ಲ ಎಲ್ಲ ಹಳ್ಳಿಗಳಂತ ಬಂದಂಥ ಭಕ್ತರಿದ್ರೆ ಎಲ್ಲ ಭಕ್ತರನ್ನ ಕುಂದಿರಿಸಿ ಇವತ್ತು ಅಜ್ಜಾರು ವಿಕಾಸಿ ತಗೊಂಡು ನೀವೇ ಎಬ್ರಪ್ಪ ಅಂದಾಗ ಇವತ್ತು ಎಬ್ಬಿದಾಗ ಫಸ್ಟ್ ದೇವ್ರು ಬಂದಿದ್ದು ಇಲ್ಲಿ ಒಂದು ಸಣ್ಣ ದೇವ್ರು ಇದೆಲ್ಲ, ಈ ದೇವ್ರು ಬಂತು. ನೆಕ್ಸ್ಟ್ ಮತ್ತೆ ಬೇಡ, ಅಲ್ಲೊಂದು ಎರಡು ದೇವ್ರದವ ಅಂತ ಹೇಳಿದ್ರು ಅಜ್ಜಾರ್. ಇವತ್ತು ಈ ಅಜ್ಜಾರ್ ಹೇಳಿದ್ರು. ಹೇಳಿದಾಗ ಹೋಗಿ ಆ ಪಿಕಾಸಿ ತಗೊಂಡು ಆ ಹುತ್ತ ಹಡ್ಡಿದಾಗ ದೇವ್ರ ದೊರಕಂತ ಈ ಅಜ್ಜಾರ್ ಕೈಯಾಗ ಈ ದೇವ್ರ ದೊರಕಿದೆ. ನೆಕ್ಸ್ಟ್ ಮತ್ತೆ ಹೊಳ್ಳಿ ಇನ್ನೂ ಒಂದು ದೇವ್ರಿದೆ ಅಂತಂದ್ರು. ಜನಗಳ ಸುಳ್ಳು ಅಂತ ತಿಳ್ಕೊಂಡ್ರೆ ಎಲ್ಲಾ ಭಾವನೆಯನ್ನು ಜನರು ಭಕ್ತಿಗೆ ಮೆಚ್ಚಿರು. ಆ ದೇವ್ರು ಕೂಡ ಈ ಅಜ್ಜಾರ್ ನೋಡಿ, ಈ ಅಜ್ಜಾರು ಇವ್ರದ್ದು ಪ್ರಾಪರ್ ಆಗೋಲಿ, ಗಂಗಾವತಿ ತಾಲೂಕು ಆಗೋಲಿ ಗ್ರಾಮದಿಂದ ಬಂದಂತವ್ರು. ಇವತ್ತು ಇವ್ರನ್ನವರ ಒಡನಾಟ ಇತ್ತು. ಇವತ್ತೆಲ್ಲ ಜನರಿಗೆ ದೇವರನ್ನು ದೊರಕಿಸಿ ಕೊಟ್ಟರ. ಇವತ್ತು ಸತ್ಯಾಂಶಕ್ಕಂತಕ್ಕಂಥ ಪ್ರಾಮಾಣಿಕ 100ಕ್ಕೆ 100 ಇವತ್ತ ಸತ್ಯ. ಇವತ್ತ ಕೆಲವೊಬ್ರು ಅಜ್ಜಾರ್ ಅದಾರ, ಅವರು ಸುಳ್ಳು ಹೇಳಿ ಹೊಟ್ಟಿ ಜೀವನ ಮಾಡ್ತಾರ. ಅದನ್ನ ನಾವು ಮತ್ತೊಬ್ಬರ ಬಗ್ಗೆ ನಾವು ಹೇಳಲ್ಲ. ಇವತ್ತು ಪ್ರತ್ಯಕ್ಷ ಕಂಡಂತ ದೇವ್ರು ಅಂದ್ರೆ ಇವತ್ತ ಎಲ್ಲರೂ ಕೂಡಿ ಈ ದೇವ್ರಿಗೆ ಎಲ್ಲರೂ ನಾವು ಶರಣಾಗತಿ ಆಗೋಣ, ಕೈ ಮುಗಿಯೋಣ, ಎಲ್ಲರೂ ಒಳ್ಳೇದು ಮಾಡಲಿ.